ಕರೆಕ್ಟ್ 1 ತಾಸು ಆತು ನಾವು ಇಲ್ಲಿ ಜಾಮ್ ಒಳಗೆ ನಿಂತು. 4:30 ಆಯ್ತು ಈಗಾಗಲೇ ಟೈಮ್. ಇನ್ನೂ ಜಾಮ್ ಕ್ಲಿಯರ್ ಆಗಿಲ್ಲ. ಎಲ್ಲ ಗಾಡಿ ಯಾರು ನೋಡಿದ್ರೆ ಅಡ್ಡಡ್ಡು ಹೋಗಿ ನಿಂದ್ರಾಕತ್ತಾರ ಇಲ್ಲಿ. ನೋಡ್ರಿ, ಇಲ್ಲಿ ಪೂರ ಎಲ್ಲರೂ ಹಂಗಂಗೆ ಹೋಗಿ ನಿಂದ್ರಾತಾರ. VRL ಗಾಡಿ ಯಾರದು ಏನು ಜಾಮ ಕ್ಲಿಯರ್ ಆಗಿಲ್ಲ ಈಗ. ಇಲ್ಲಿ ನೋಡ್ರಿ, ಪೂರ ಎಲ್ಲ ಜಾಮ್ ಆಗ್ಬಿಟ್ಟೈತಿ. ಇನ್ನೂ ಭಾಳ ಟೈಮ್ ಆಕೈತಿ. 5-6 ಕಿಲೋಮೀಟ್ರ್ ಆಗೈತಿ ಈಗ ಇಲ್ಲಿ ಪೂರ. ಏನಾತ್ರಿ? ಟ್ರಾಫಿಕ್ ಗಾಡಿ ಬಿದ್ದೈತಲ್ರಿ, ಪಲ್ಟಿ ಆಗೈತಲ್ಲಿ. ಅದಕ್ಕೆ ನಮ್ಮ ಗಾಡಿ ತೊಗೊಂಬಂದಾಗ ಇಲ್ಲಿ ಸೈಡ್ ಹಾಕೀವಿ. Welcome back to my channel. ಇವತ್ತು ತಾರೀಕು 8ನೇ ತಾರೀಕು. ಈಗ ರೆಡಿಯಾಗಿ ಸೀದಾ ಕಂಪ್ನಿ ಕಡೆ ಹೊಂಟೇನಿ. ಈಗ ಕಂಪ್ನಿ ಕಡೆ ಅನ್ನಕೇನ ಕಂಪ್ನಿ ಕಡೆ ಬಂದೇನ. ಈಗ ಎರಡನೇ ಪಾಳಿ ನಮ್ದು ಐತಿ ಇವತ್ತು. ನೋಡೋಣ, ಇವತ್ತು ಲೋಡ್ ಆದ್ರೆ ಲೋಡ್ ಮಾಡೋಣಂತೆ. ಒಂದ್ ಕಡೆ ಬಂದ ಬಿಟ್ನಿ. ಟೈಮ್ 9:50 ಆತು ಈಗ. ಎರಡನೇ ಪಾಳಿ ನಮ್ದು ಐತಿ, ಒಂದನೇ ಪಾಳಿ ರಂಜಾನ್ ಅಂದ ಐತಿ. ನೋಡೋಣ ಮತ್ತೆ ಯಾರ್ಯಾರು ಬಂದಾರ ಏನೇಂತ ಅಂತೇಳಿ ಇವತ್ತೆ. ಫೈನಲ್ ಆಗಿ ಕಂಪ್ನಿಗೆ ನಾ ಒಬ್ಬನ ಬಂದೇನೀಗ. ಇನ್ನೂ ಯಾರು ಡ್ರೈವರ್ಗಳು ಬಂದಿಲ್ಲ. ನಾನು ಒಬ್ಬನ ಬಂದೇನೀಗ. ಎಲ್ಲರ ಗಾಡಿ ಇಲ್ಲೇ ಅದಾವೆ. ರಂಜಾನದ ಒಂದು ಗಾಡಿ ಇಲ್ಲ, ಇನ್ನೊಂದು ಎರಡು ಮೂರು ಗಾಡಿ ಇಲ್ಲ. ನಾನು ಬಂದೇನಿ, ಇನ್ನೂ ಯಾರು ಬಂದಿಲ್ಲ ಡ್ರೈವರ್ಗಳು. ನೋಡ್ರಿ, ಎಲ್ಲರೂ ಗಾಡಿ ಇಲ್ಲೇ ಅದಾವೆ, ಇನ್ನೂ ಯಾರೂ ಬಂದಿಲ್ಲ. ಇನ್ನು ಮ್ಯಾನೇಜರ್ ಅದು ಬಂದಾರ, ಬಂದ ಡೋರ್ ಅದು ಓಪನ್ ಮಾಡ್ಯಾರ ಕಂಪ್ನಿಲಿ. ಕಂಪ್ನಿ ಒಳಗೆ ಹೋಗಿ ಕುಂದ್ರುನಿಗೆ ಸುಮ್ಮ ಅವರೆಲ್ಲರೂ ಬರೋ ಮಟ್ಟ. ಇನ್ನೂ ಯಾವ ಗಾಡಿ ಅನ್ಲೋಡಿಂಗು ಬಂದಿಲ್ಲ, ಏನಿಲ್ಲ. ಟೈಮು 9:50 ಆಗೈತಿ ಈಗ. ಫೈನಲ್ ಆಗಿ ಟೈಮ್ 4 ಗಂಟೆ ಆತೆ. ಆದರೆ ಇನ್ನೂ ಒಂದು ಲೋಡಿಂಗ್ ಬರಲಿಲ್ಲ. ಒಂದು ದೊಡ್ಡ ಗಾಡಿ ಲೋಡಿಂಗ್ ಬಂದೈತಿ, ಲೋಡಿಂಗ್ ಹಚ್ಚಾರ ಅವ್ರು. ಎಲ್ಲಿಪ್ಪ ಅಂದ್ರೆ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ. ಒಂದನೇ ಪಾಯಿಂಟ್ ಇಲ್ಲಿ ಬರಾಕತ್ತ ನೋಡ್ರಿ, ಹಿಂದೆ ಅವಂದೈತಿ, ಎರಡನೇದು ನಮ್ದೈತಿ. ಆದ್ರೆ ಲೋಡಿಂಗ್ ಅಂತೂ ಈಗ ಸದ್ಯಕ್ಕಿಲ್ಲ. ದೊಡ್ಡ ಗಾಡಿ ಲೋಡ್ ಮಾಡತ್ತಾರ ಈಗ ಅವ್ರು. ಇಲ್ಲ ನೋಡ್ರಿ, ಇದು ದೊಡ್ಡ ಗಾಡಿ ಲೋಡ್ ಮಾಡತ್ತಾರ, 19 ಫೀಟ್. ಇದು ಎಲ್ಲಿಪ್ಪ ಅಂದ್ರೆ ದಾವಣಗೆರೆ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ ಮೂರು ಪಾಯಿಂಟ್ ಲೋಡ್ ಮಾಡತ್ತಾರ. ಇದು ಇಂಟ್ರಾದ ಒಂದನೇ ಪಾಳಿ ಐತಿ, ಎರಡನೇ ಪಾಳಿ ನಮ್ದು ಐತಿ. ಆದ್ರೆ ಏನು ಲೋಡಿಂಗ್ ಇಲ್ಲ. ನೋಡ್ರಿ, ಇಲ್ಲೆಲ್ಲ ಗಾಡಿ ಹಂಗೆ ನಿಂತಾವ. ಇಲ್ಲೇ ಶಿವನರ ಚಾ ಮಾಡಾಕತ್ತಾರ ಒಳಗೆ. ಗಣೇಶ ಬರೋದು ಎಲ್ಲರೂ ಅಲ್ಲಿ ಕುಂತಾರ. ಬರ್ರಿ, ಈಗ ನಾವು ಒಳಗೆ ಹೋಗೋಣ. Welcome back to my channel. ಇವತ್ತು 9ನೇ ತಾರೀಕು. ನಿನ್ನೆನ ಯಾವ ಗಾಡಿ ಲೋಡ್ ಆಗಲಿಲ್ಲ, ಅದಕ್ಕೆ ಇವತ್ತು ಕಂಪನಿಗೆ ಬಂದೀವಿ. ಮಧ್ಯಾಹ್ನ ಈಗ 3 ಗಂಟೆ ಆತು. ಈಗ ಲೋಡಿಂಗ್ ಚಾಲು ಆಗ್ಯಾವು. ಒಂದನೇಕ ರಂಜಾನ ಗಾಡಿ ಆತು, ಮತ್ತು ಗದಗ ಪ್ಲಸ್ ತೋರಣಗಲ್ಲ. ಈಗ ಹೊಳ್ಳಿ ನಮ್ಮದ ಪಾಳ ಐತೆ, ನಾವು ಅಲ್ಲಿಂದ್ವಿ. ಗಣಿ ಸಾಬರ ಗಾಡಿ ಲೋಡಿಂಗ್ ಹಚ್ಚಾರಲ್ಲಿ, ಲೋಡ್ ಮಾಡಾಕತ್ತಾರ ಅವ್ರು. ಎಲ್ಲಿಪ್ಪ ಅಂದ್ರೆ ಅವ್ರದ್ದು ಮಸ್ಕಿ ಪ್ಲಸ್ ರಾಯಚೂರು ಲೋಡಿಂಗ್ ಹಚ್ಚಾರ ಈಗ ಅವ್ರು, ಲೋಡ್ ಮಾಡಾಕತ್ತಾರ ಈಗ ಅವ್ರ ಗಾಡಿ. ಅಲ್ಲಿ ನೋಡ್ರಿ, ಗಣಿ ಸಾಬರ್ ಗಾಡಿ ಇದೆ, ತುಂಬಾಕತ್ತಾರ ಮಸ್ಕಿ ಪ್ಲಸ್ ರಾಯಚೂರು. ಅಲ್ಲೊಂದು ಇಂಟ್ರಾ ತುಂಬಿ ನಿಂದ್ರಿಸ್ಯಾರ, ಅದು ರಂಜಾನಂದ, ಗದಗ ಪ್ಲಸ್ ತೋರಣಗಲ್ಲದ. ಇದು ನಮ್ದು ಪಾಳಿ ಐತೆ ನೆಕ್ಸ್ಟ್. ಆಮ್ಯಾಗ ನಾವು ಅಲ್ಲಿ ಅಂದ್ವಿ, ಅದ್ರ ಸಂಬಂಧ ಗಣಿ ಸಾಬರ್ ತುಂಬಾಕತ್ತಾರ ಈಗ. ಈಗ ಒಂದನೇ ಪಾಳಿ ನಮ್ದು ಐತಿ. ಒಂದು ಖಾಲಿ ಮಾಡೋದು ದೊಡ್ಡ ಗಾಡಿನೂ ಬಂದೈತಿ. ಆ ಗಾಡಿ ಖಾಲಿ ಮಾಡಿ ಮ್ಯಾಗ ಮಾಡ್ತಾರೋ ಏನು ಗೊತ್ತಿಲ್ಲ, ನೋಡೋಣ ಈಗ.
ಫೈನಲ್ ಆಗಿ ಈಗ ನಮ್ಮ ಗಾಡಿ ಲೋಡಿಂಗ್ ಬಂದೈತಿ. ಮಟ್ರಿಯಲ್ ತೆಗ್ಯಾತಾರ, ಅದಕ್ಕೆ ತೆಗೀರಿ ಅಂತ ಹೇಳೀವಿ. ಲೋಡಿಂಗ್ ಪಾಯಿಂಟಿಗೆ ಹಚ್ಬೇಕು ಗಾಡಿ, ಕೇಳೋನಿಗ ಹಚ್ಬೇಕು ಏನಂತ ಹೇಳೋರಿಗೆ. ಅವ ಎರಡು ಗಾಡಿ ಲೋಡ್ ಆಗ್ಯಾವ ಈಗ, ಒಂದು ಗಾಡಿಗೆ ತಾಡ್ಪಲ್ ಹಾಕಿದ್ವಿ. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ. ಕ್ಯಾವ ಜೇ ಖಾಲಿ ಬಿಡು ಸಾಬ್, ಬಗ್ಗ ಹೋಗತ್ತಿರಲ್ಲ. ಏ ದೊಡ್ಡ ಏನು ಹಂಗೆ ಲೋಡಿಂಗ್ ಮಾಡಕತ್ತಾರ ಈಗ ಅವ್ರು. ಎರಡು ಪಾಯಿಂಟ್ ನಮ್ದು ಎಲ್ಲಿ ಅಂದ್ರೆ ಕುಮಟಾ ಪ್ಲಸ್ ಸಾಗರ ಅಂತಂತ ಹೇಳ್ಯಾರ. ಅದಕ್ಕೆ ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೀವಿ. ಇನ್ನೂ ಎಲ್ಲ ಲೋಡಿಂಗ್ ಅದಾವು, ಆದರೆ ಈಗ ಸದ್ಯಕ್ಕಂತೂ ಏನಿಲ್ಲ, ನಮ್ಮದು ಒಂದು ಐತಿ, ಲೋಡಿಂಗ್ ಮಾಡಕತ್ತಾರ. ಆ ಗಾಡಿನೂ ಖಾಲಿ ಆತು ದೊಡ್ಡದು, ಅದೊಂದು ರಂಜಾನನ ಗಾಡಿ ಲೋಡ್ ಆಗೈತಿ. ಅದು ಗದಗ ಪ್ಲಸ್ ತೊರಂಗಲ್ ಆಗೈತಿ ಇದು. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡ್ ಆತ ಎರಡು ಪಾಯಿಂಟ್. ಎಲ್ಲೆಲ್ಲಿಪ್ಪ ಅಂದ್ರೆ ಕುಮಟಾ ಪ್ಲಸ್ ಸಾಗರ ಆಗೈತೆ ನಮ್ಮ ಗಾಡಿ. ಪೂರಾ ಆ ಕಡೆಯಿಂದ ಸೈಡ್ ತೊಗೊಂಬಂದು ಈ ಕಡೆ ಹಗ್ಗ ತಡಪಲ್ ಹಾಕಿ ನಿಂದ್ರಸೀನಿ. ಅಲ್ಲಿ ವಿರೂಪಾಕ್ಷಣ್ಣ ಗಾಡಿ ಲೋಡಿಂಗ್ ಹಚ್ಚಾನ ಈಗ ಒಂದು. ಇಲ್ಲಿ ಐತೆ ನೋಡ್ರಿ, ಪೂರಾ ಗಾಡಿ ತೊಗೊಂಬಂದ ಇಲ್ಲೇ ಸೈಡ್ ಹಾಕಿ ಹಗ್ಗ ತಡಪಲ್ ಹಾಕಿವಿ. ಅಲ್ಲಿ ವಿರೂಪಾಕ್ಷಣ್ಣನ ಗಾಡಿ ಅದನ್ನು ತುಂಬಾತಾರ. ಅದು ರಬಕವಿ ಪ್ಲಸ್ ಬಿಜಾಪುರ ಅಂತ, ಅದಕ್ಕೊಂದು ಹಗ್ಗ ತಡಪಲ್ ಹಾಕೋನೀಗ. ನಮ್ಮ ಅಂಕಾರ ಅದು ಗಣೇಶ ಸಾಬರ್ದು ಆಗೈತಿ. ಇಲ್ಲಿ ಎಲ್ಲ ಗಾಡಿ ಲೋಡ್ ಆದ್ವು ಈಗ. ಒಂದು ಎರಡು ಮೂರು ಗಾಡಿ ರಂಜಾನ್ ಅಂಕಾರ ಹೋದ. ಟೋಟಲ್ ಇವತ್ತು ನಾಲ್ಕು ಗಾಡಿ ಲೋಡಿಂಗ್ ಆದವು ಇವತ್ತು. ಫೈನಲ್ ಆಗಿ ಟೈಮ್ 6:20 ಆತ. ಈಗ ನಮ್ದು ಬಿಲ್ ಗಿಲ್ಲದು ಎಲ್ಲ ಬಂತ. ತೊಗೊಂಡೀಗ ನಾನು ಮೊದ್ಲು ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ನಮ್ದು ಎರಡು ಪಾಯಿಂಟ್ ಲೋಡ್ ಆಗೈತಿ. ಎಲ್ಲಿಪ್ಪ ಅಂದ್ರೆ ಕುಮಟಾ ಪ್ಲಸ್ ಸಾಗರ ಆಗೈತಿ. ಸಾಗರ ಖಾಲಿ ಮಾಡಿ ಕುಮಟಾಕ್ಕೆ ಹೋಗ್ಬೋದು, ಆದ್ರೆ ಕುಮಟಾ ಮಟ್ರಿಯಲ್ ಭಾಳ ಐತಿ, ಬೆಳಿಗ್ಗೆ ಜಲ್ದಿ ಖಾಲಿ ಮಾಡ್ತಾರೆ. ಅದಕ್ಕೆ ಕುಮಟಾ ಖಾಲಿ ಮಾಡಿ ಹೋದ್ರ ಅಂತ ಯೋಚನೆ ಮಾಡಿ ಈಗ ಬರ್ರಿ ಮೊದ್ಲು ಡೀಸೆಲ್ ಪಂಪಿಗೆ ಹೋಗಿ ಡೀಸೆಲ್ ಹಾಕ್ಸೋಣ ಗಾಡಿಗೆ full. Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ನಾವು ಕಂಪ್ನಿ ಕಡೆ ಬಂದು ಗಬ್ಬೂರಿಗೆ ಬಂದು ರಿಂಗ್ ರೋಡ್ ಹತ್ತಿ ಹೊಂಟೇನ ಈಗ. ಇದು ಕಲಘಟಗಿ ರೋಡ್ ಇದೆ, ಹಂಗೆ ಆ ಕಡೆ ಹೊಂಟೇನಿ ಈಗ. ಟೈಮ್ ಈಗ ಕರೆಕ್ಟ್ 3 ಗಂಟೆ ಆತು ನೋಡ್ರಿ. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ ಕುಮಟಾ ಪ್ಲಸ್ ಸಾಗರ, ಅದಕ್ಕೆ ಈಗ ಅನ್ಲೋಡ್ ಮಾಡಕ್ಕೆ ಹೊಂಟೇನಿ ನೋಡ್ರಿ. ಇಲ್ಲಿ ಕಲಘಟಗಿ ದಾಟ ಮ್ಯಾಗ ರೋಡ್ ಪೂರ ಜಾಮ್ ಆಗ್ಬಿಟ್ಟೈತಿ. 5 ಕಿಲೋಮೀಟ್ರ್ ಜಾಮ್ ಆಗೈತಿ ಪೂರ. ಯಾಕಂದ್ರೆ ಅಲ್ಲೊಂದು ಕಂಟೈನರ್ ಏನೋ ಗಾಡಿ ಬಿದ್ದೈತಂತೆ ಮತ್ತೆ ಹೇಳಿದ್ರಲ್ಲಿ 5 ಕಿಲೋಮೀಟ್ರ್ ಜಾಮ್ ಐತ್ರಿ, ಹಗರ್ಕ ಹೋಗ್ರಿ ಅಂತಂದ್ರೆ ಹಗರ್ಕ ಹೋಗ್ಬೇಕೀಗ. ಇಲ್ಲಿ ನೋಡ್ರಿ ಪೂರ ಎಲ್ಲ ಜಾಮ್ ಆಗ್ಬಿಟ್ಟೈತಿ. ಇನ್ನೂ ಭಾಳ ಟೈಮ್ ಆಕೈತಿ, 5-6 ಕಿಲೋಮೀಟ್ರ್ ಆಗೈತಿ ಈಗ ಇಲ್ಲಿ ಪೂರ. ಏನಾತ್ರಿ? ಟ್ರಾಫಿಕ್ ಗಾಡಿ ಬಿದ್ದೈತಲ್ರಿ, ಪಲ್ಟಿ ಆಗೈತಲ್ಲಿ. ಅದಕ್ಕೆ ನಮ್ಮ ಗಾಡಿ ತೊಗೊಂಬಂದಾಗ ಇಲ್ಲಿ ಸೈಡ್ ಹಾಕೀವಿ. ಕರೆಕ್ಟ್ ಒಂದು ತಾಸು ಆತು ನಾವು ಇಲ್ಲಿ ಜಾಮ್ ಒಳಗೆ ನಿಂತು. 4:30 ಆಯ್ತು ಈಗಾಗಲೇ ಟೈಮ್. ಇನ್ನೂ ಜಾಮ್ ಕ್ಲಿಯರ್ ಆಗಿಲ್ಲ. ಎಲ್ಲ ಗಾಡಿ ಯಾರು ನೋಡಿದ್ರೆ ಅಡ್ಡಡ್ಡ ಹೋಗಿ ನಿಂದ್ರಾಕತ್ತಾರ ಇಲ್ಲಿ. ನೋಡ್ರಿ ಇಲ್ಲಿ ಪೂರ ಎಲ್ಲರೂ ಹಂಗಂಗೆ ಹೋಗಿ ನಿಂದ್ರಾತಾರ. VRL ಗಾಡಿ ಯಾರದು ಏನು ಜಾಮ ಕ್ಲಿಯರ್ ಆಗಿಲ್ಲ ಈಗಿದೆ.
ಭಾಳ ಅಂದ್ರೆ ಭಾಳ ಜಾಮ್ ಆಗೈತಿ. ಈಗ ಒಂದು 2-3 ಕಿಲೋಮೀಟ್ರ್ ಬಂದ್ವಿ, ಆದರೂ ಭಾಳ ಜಾಮ್ ಆಗೈತಿ ಇಲ್ಲಿ ರೋಡ್ ಪೂರ. ಆಲ್ಮೋಸ್ಟ್ ಆಲ್ ಎಲ್ಲ ಕ್ಲಿಯರ್ ಆದಂಗೆ ಆತ. ನಮ್ಮ ಈಗ ಒಂದನೇದ್ದು ಇದು VRL ಗಾಡಿ, ಅದರಿಂದ ನಮ್ಮದೈತಿ ಎರಡನೇ ಗಾಡಿ. ಯಾಕಂದ್ರೆ ನಾವು ಅಲ್ಲಿ ಟ್ರಾಫಿಕ್ ಆದರೂ ನಿಂದಿರ್ಲಿಲ್ಲ, ನಾವು ಹಂಗೆ ರೈಟ್ ಸೈಡಿಂದ ಬಂದ್ವಿ. ಬಂದೇವಿ ಅಂತೇಳಿ ಜಲ್ದಿ ಪಾರಾಗತೈತಿ. ನೋಡ್ರಿ, ಇನ್ನೂ ಭಾಳ ಐತಿ. ಬರೋಬ್ಬರಿ 10 ಕಿಲೋಮೀಟ್ರ್ ರೋಡ್ ಜಾಮ್ ಐತಿ ನೋಡ್ರಿ. 10 ಕಿಲೋಮೀಟ್ರ್ ಆತಿಗೆ ಕ್ರಾಸ್ ಮಾಡ್ಕೊಂಡ್ ಬಂದ್ವಿ ನಾವು. ಕಲಘಟಗಿಂದನ ಚಲೋ ಆಗೈತಿ. ಒಂದು 10-12 ಕಿಲೋಮೀಟ್ರ್ ಮ್ಯಾಗ ಆಗ್ಬೋದಿದೆ ಜಾಮ. ಎಲ್ಲ ಕ್ಲಿಯರ್ ಮಾಡ್ರ ಎರಡು ಬುಲ್ಡೋಜರ್ ತಂದು. ಫೈನಲ್ ಆಗಿ ಟೈಮ್ ಈಗ ಇದು 40 ಆತ. ಈಗ ಯಲ್ಲಾಪುರದ ಅಡ್ಡಿ, ಯಲ್ಲಾಪುರ ಅರಬೈಲ್ ಘಾಟ್ ಇಡತ್ತೀನಿ ನೋಡ್ರಿ ನಾ ಈಗ. ಕರೆಕ್ಟ್ ಈಗ ಅರಬೈಲ್ ಘಾಟ್ ಇದೆ, ಘಾಟ್ ಇಳತ್ತೀನಿ ಈಗ. ಇಲ್ಲಿ ನೋಡ್ರಿ, ಇವೆಲ್ಲ ಬಸ್ ಬರಾಕತ್ತಾವಲ್ಲ, ಇವೆಲ್ಲ ಬಸ್ ಅಲ್ಲೇ ಜಾಮ್ ಒಳಗೆ ಸಿಕ್ಕೊಂಡಿದ್ದವು ಇವು ನಮ್ಮ ಕೂಡ. ಆದ್ರೆ ಎಲ್ಲರೂ ಬಂದಿಗೆ ಪಾರಾಗಿ ಹೊಂಟ್ರ ಅವ್ರು ಬಸ್ನ್ಯಾರ ಅಷ್ಟ್ರು. ಆದ್ರೆ ಅವ್ರು ಏನೋ ಎಲ್ಲ ಸಗಬ್ದರ್ ಗಾಡಿ ಬಡ ಬಡ ಹೋಕ್ಕವು. ಆದ್ರೆ ನಮ್ದು ಲೋಡ್ ಗಾಡಿ ಹೈಟ್ ಲೋಡ್, ನಾವು ಸುಮ್ಮ ಹಾಂಗೆ ಎಳಿಬೇಕು ಇಲ್ಲಿ ಘಾಟ್ ಎಲ್ಲ ಪೂರ. ನೋಡ್ರಲ್ಲಿ ಗುಡ್ಡ ಹೆಂಗ್ ಕಾಣ್ತೈತಿ ಪೂರ. ಮಸ್ತ್. ಭಾರಿ ಫಾಗ್ ಎಲ್ಲ ಮಸ್ತ್ ಬರ್ತೈತಿ ಗುಡ್ಡದಾಗ. ಟೈಮ್ ಈಗ 6:15 ಆತ. ಈಗ ಇನ್ನು ಅಲ್ಲಿ ಮುಂದೆ ಹೋಗಿ ಒಂದು ಕಮಾನ್ ಬರ್ತೈತಿ, ಆ ಕಮಾನ್ದಾಗ ಲೆಫ್ಟ್ ಹೊಡಿಬೇಕು ನಾವು ಯಾನ ರೋಡಿಗೆ. ಇಲ್ಲೇ ಬಂತ್ ನೋಡ್ರಿ ಇದ ಬೋರ್ಡ. ಇಲ್ಲಿಂದ ನಾವು ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ್ರೆ ಇಲ್ಲಿಂದ 50 ಕಿಲೋಮೀಟ್ರ್ ಐತಿ ಸೀದಾ ಕುಮಟ. ಬರ್ರಿ, ಈಗ ಇಲ್ಲಿಂದ ಲೆಫ್ಟ್ ಹೊಡಿ ನಾವು. ಇಲ್ಲೈತೆ ನೋಡ್ರಿ ಸೀದಾ ಕುಮಟಾ. ಇನ್ನೂ 43 ಕಿಲೋಮೀಟ್ರ್ ತೋರ್ಸತೈತಿ ಇಲ್ಲಿಂದ. ಬರ್ರಿ ಹೋಗೋಣ. 43 ಇಲ್ಲ, ಅದ ಕರೆಕ್ಟ್ 50 ಕಿಲೋಮೀಟ್ರ್ ಐತಿ. 43 ಹಾಕ್ಯಾರ ಅವ್ರ ಬೋರ್ಡಲ್ಲಿ. ಇಲ್ಲೇ ಬಂದ ಗಾಡಿ ಸೈಡ್ ಹಾಕೀನಿ. ಈಗ ಇಲ್ಲೇ ಬಂದ ಗಾಡಿ ಸೈಡ್ ಹಾಕೀನಿ. ಹಗ್ಗ ತಡಪಲದು ಚೆಕ್ ಮಾಡೋಣ, ಯಾಕಂದ್ರೆ ಅಲ್ಲೆಲ್ಲ ರೋಡ್ ಭಾಳ ತಗ್ಗಿತ್ತು, ಘಾಟ್ನ್ಯಾಗ ಅದು ಭಾಳ ಇದನ್ನಿತ್ತು. ಅದ್ರ ಸಂಬಂಧ ಇಲ್ಲೇ ಹಗ್ಗ ಅದು ಚೆಕ್ ಮಾಡಿದ್ರೆ ಅಂತೇಳಿ ನಿಂತೀನಿ ಈಗ.
ಹಗ್ಗ ತಾಡ್ಪಲದು ಎಲ್ಲ ಕರೆಕ್ಟ್ ಐತಿ. ಬರ್ರಿ ಈಗ ಹೋಗೋಣ ಇಲ್ಲಿಂದ ಸೀದಾ. ಒಂದ ರೋಡ ಇದೆ, ಹೋಗಿ ಅಲ್ಲಿ ಅಪ್ ಹತ್ತಿ ಮತ್ತೆ ಲೆಫ್ಟ್ ಹೊಡಿಬೇಕು. ಹಿಂಗೆ ಸೀದಾ ಈ ರೋಡಿಂದ ಹಂಗೆ ಸೀದಾ ಆ ಕಡೆ ಹೋದ್ರೆ ಬರ್ತೈತಿ, ಆದ್ರೆ ನಾವು ಈ ಕಡೆಯಿಂದ ಹೋಗೋಣ ಈಗ. ಈಗ ಅಲ್ಲಿಂದ ಬಂದವ, ಇನ್ನೂ 22 ಕಿಲೋಮೀಟ್ರ್ ಐತಿ ನೋಡ್ರಿ ಇಲ್ಲಿ ಕುಮಟಾ. ಈಗ ಎಲ್ಲಿ ಬಂದೇನಪ್ಪ ಅಂದ್ರೆ ಇದು ಗೋಕರ್ಣ ಕ್ರಾಸ್ ಇದೆ. ಹಿಂಗೆ ಸೀದಾ ಹೋದ್ರೆ ಬೊಲೆರೋ ಹೊಂಟೈತಲ್ಲ, ಅಲ್ಲಿ ಹೋದ್ರೆ ಗೋಕರ್ಣಕ್ಕೆ ಹೋಗತಿ. ನಾವು ಇಲ್ಲೇ ಲೆಫ್ಟ್ ಹೊಡಿಬೇಕು. ಇಲ್ಲೇ ರೈಟ್ ಹೊಡೆದ್ರೆ ಸೀದಾ ಅಂಕೋಲ ಹೋಗತಿ. ನಾವು ಇಲ್ಲೇ ಲೆಫ್ಟ್ ಹೊಡೆದು ಹೋಗ್ಬೇಕೀಗ. ಇದು ಕುಮಟಾ ಹೊನ್ನಾವರ ರೋಡ್. ಬರ್ರಿ ಹೋಗೋಣ ಇಲ್ಲಿಂದ ಸೀದಾ. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ 7:30 ಆತ. 7:30 ಆತ, ನಾವು ಕರೆಕ್ಟ್ ಕುಮಟಾ ರೀಚ್ ಆದ್ವಿ. ಪಾಪ ಪಾರ್ಟಿಗೆ ರಾತ್ರಿ 4 ಗಂಟೆಗೆ ಮೆಸೇಜ್ ಮಾಡಿದ್ದೆ ಅವ್ರಿಗೆ, ಹೆಂಗ್ರಿ ಮತ್ತೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗೈತೆ ಅಂತೇಳಿ. ಅವರು ಓಕೆ ಅಂತ ಮೆಸೇಜ್ ಕಳಿಸಿದ್ರೆ. ಈಗ ಇಲ್ಲಿಂದ ಇನ್ನೂ ಒಂದು 2 ಕಿಲೋಮೀಟ್ರ್ ಆಗ್ಬೋದು ನಮಗೆ ಅಂಗಡಿ. ಹೋಗಿ ಅಲ್ಲಿ ಸಿಟಿ ಒಳಗೆ ಐತಿ, ಸಿಟಿ ಒಳಗೆ ಹೋಗಿ ಅಂಗಡಿ ಕಡೆ ಹಚ್ಚಿ ಬಡ ಬಡ ತಾಡ್ಪಲದು ಉಚ್ಚಿ ಫೋನ್ ಹಚ್ಚಿದ್ರ ಆತ ಅವ್ರಿಗೆ. ಫೋನ್ ಹಚ್ಚಿದ ಕೂಡ ಬರ್ತಾರ, ಎಲ್ಲಿ ಖಾಲಿ ಮಾಡ್ತಾರ ಅಂತೇಳಿ ಇಲ್ಲಿ ಬರ್ತೇವೆ ನಾವು ಪಾಪ. ಬರ್ರಿ ಹೋಗೋಣ. ಫೈನಲ್ ಆಗಿ ಈಗ ಕುಮಟಾ ಸಿಟಿ ಒಳಗೆ ಬಂದೀನಿ. ಇಲ್ಲೇ ಲೆಫ್ಟ್ ಹೊಡೆದ ಸೀದಾ ಅವ್ರ ಅಂಗಡಿ ಇಲ್ಲೇ ಐತಿ. ಹೋಗಿ ಅಂಗಡಿ ಕಡೆ ನಿಂತ ಫೋನ್ ಹಚ್ಚೋಣ ಅವ್ರಿಗೆ, ಬರ್ರಿ ಸರ ಬಂದೇವ ಅಂತೇಳಿ. 7:40 ಆತು ನೋಡ್ರಿ ಈಗ ಅವ್ರ ಅಂಗಡಿ ಕಡೆ ಬಂದೇನಿ ಈಗ. ನಾನು ಫೈನಲ್ ಆಗಿ ನಾನು ಅವ್ರ ಅಂಗಡಿ ಕಡೆ ಬಂದೆ. ಬಂದ ಈಗ ಹಗ್ಗ ತಾಡ್ಪಲದು ಎಲ್ಲ ಹುಚ್ಚುನು. ಫೋನ್ ಹಚ್ಚಿದ್ದೆ ಅವ್ರಿಗೆ ಸರ್ಗೆ, ಅವ್ರ ಬರಾಕತ್ತೇನ್ರಿ ಒಂದು 10 ನಿಮಿಷ ಅಂತಂದ್ರೆ, ಆಯ್ತು ತೋರಿ ಸರ್ ಬರ್ರಿ ಅಂತಂತ ಹೇಳೇನಿ ಈಗ ಅವ್ರಿಗೆ. ಫೈನಲ್ ಆಗಿ ಟೈಮ್ 8:30 ಆತ. 8:30 ಆದ ಕೂಡಲೇ ನಮ್ದೊಂದು ಪಾಯಿಂಟ್ ಖಾಲಿ ಆತ ಕುಮಟಾದೊಳಗೆ. ಈಗ ಸೀದಾ ಇಲ್ಲಿಂದ 100 ಕಿಲೋಮೀಟರ್ ತೋರ್ಸತೈತಿ ಸಾಗರ. ಹೊನ್ನಾವರ, ಹೊನ್ನಾವರ್ಲಿಂದ ಸಾಗರ ಹೋಗೋನಿಗೆ. ಇಲ್ಲೇ ಸಿದ್ದಾಪುರ ಮ್ಯಾಗ ಹೋಗ್ಬೇಕಂತ ಮಾಡಿದ್ದೆ, ಆದ್ರೆ ರೋಡ್ ಭಾಳ ಕೆಟ್ಟೈತದ. ಅದ್ರ ಸಂಬಂಧ ಇದು ಸಿರ್ಸಿ ರೋಡು ಮಾಡತ್ತಾರಲ್ಲ, ಅದ್ರ ಸಂಬಂಧ ಬೇಡ ಬೇಡ ಅಂತೇಳಿ ಸೀದಾ ಹೊನ್ನಾವರ, ಹೊನ್ನಾವರ್ಲಿಂದ ಸಾಗರ ಹೋದ್ರಾತ್ ಈಗ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಹೊನ್ನಾವರ ಟೋಲಿಗೆ ರೀಚ್ ಆದೆ. ಇದು ಹೊನ್ನಾವರ ಟೋಲ್. ನಮ್ಗೆ ಆ್ಯಕ್ಚುಲಿ ಇದು ಟೋಲ್ ಒಂದು ವೇಸ್ಟ್ ಆಕೈತಿ, ಯಾಕಂದ್ರೆ ರೋಡ್ ಸರಿ ಇಲ್ಲ. ಅದ್ರ ಸಂಬಂಧ ಈ ಟೋಲ್ ಮ್ಯಾಗ ಹೋಗ್ಬೇಕು ಈಗ. ಅದ್ರಷ್ಟು ಡೀಸೆಲ್ ಅಲ್ಲೇ ಹೋಗೈತಿ, ಅದ್ರ ಸಂಬಂಧ ಬೇಡ ಅಂತೇಳಿ ಟೋಲ್ನ್ಯಾಗ ಹೊಂಟೇನಿಗೆ. ಇದು ಇಲ್ಲಿಂದ ಇನ್ನೂ 10 ಕಿಲೋಮೀಟ್ರ್ ಐತಿ ಹೊನ್ನಾವರ, ಅದ್ರದ ಟೋಲ್ ಇದೆ. ಅವ್ರಿಗೆ ಟೋಲ್ ಪಾಸ್ ಮಾಡಿ ಎಲ್ಲಾರು ನಿಂತು ನಾಷ್ಟ ಮಾಡೋಣ ಅಂತ ಮುಂದೆ. ಹೊನ್ನಾವರ ಲೆಫ್ಟ್ ಹೊಡೆದಿನ ತಕ್ಷಣ ಪೂರ ಎಲ್ಲ ಘಾಟ್ ಸೆಕ್ಷನ್ ಇದೆ ನೋಡ್ರಿ. ವ್ಯೂ ಮಾತ್ರ ಮಸ್ತ್ ಐತಿ, ಮಸ್ತ್ ಕೋಲ್ಡ್ ಐತಿ ಈಗ ಸದ್ಯಕ್ಕೆ. ಎಲ್ಲ ನೈಟ್ ಎಲ್ಲ ಮಳೆಯಾಗಿ ಹೋಗಿರ್ಬೇಕು ಇಲ್ಲಿ. ಬರ್ರಿ ಹೋಗೋಣ, ಇನ್ನೂ ಒಂದು 80-75 ಕಿಲೋಮೀಟ್ರ್ ಆಗತ್ತೆ ನಮಗೆ ಇಲ್ಲಿಂದ. ಬರ್ರಿ ಹೋಗೋಣ. ನಾಷ್ಟ ಅಂತೂ ಎಲ್ಲಿ ಮಾಡಲಿಲ್ಲ, ಇಲ್ಲೇ ಮುಂದೆ ಯಾವ್ದಾರ ಹೋಟೆಲ್ ಚಾಲು ಇದ್ರೆ ಇಲ್ಲೇ ಮಾಡಿದ್ರ ಅಂತ. ಫುಲ್ ನೋಡ್ರಿ ಈಗ ಅಪ್ ಹತ್ಬೇಕ, ಪೂರಾ ಘಾಟ್ ಸೆಕ್ಷನ್ ಚಾಲು ಆಗೈತಿ ಈಗ. ನೋಡ್ರಿ, ಭಾಳ ಕರ್ವಿಂಗ್ ಮಾತ್ರ ಭಾಳ ಡೇಂಜರ್ ಡೇಂಜರ್ ಅದಾವ.
ಇನ್ನೂ ನಮಗೆ 55 ಕಿಲೋಮೀಟ್ರ್ ಐತಿ ಸಾಗರ. ಟೈಮ್ ಈಗ 9:20 ಆಗೈತೆ ನೋಡ್ರಿ. ನೋಡ್ರಿ, ಅಲ್ಲಿ ಪೂರ ಮ್ಯಾಗಿನ ಗುಡ್ದಾಗಿಂದ ನೀರು ಹೆಂಗೆ ಬರ್ತೈತೆ ಅಲ್ಲಿ. ಆದ್ರೆ ಇದ್ರಾಗ ಕಾಣ್ತೈತು ನಿಲ್ಲು ಅಷ್ಟೇ ಕ್ಲಿಯರ್ ಆಗಿ. ಫೈನಲ್ ಆಗಿ ಈಗ ಇಲ್ಲೇ ನಾಷ್ಟ ಮಾಡಿದ್ದೆ. ನಾಷ್ಟ ಮಾಡಿ ಸೀದಾ ಹೋಗೋಣ ಈಗ ಇಲ್ಲಿಂದ. ಇನ್ನೂ 30 ಕಿಲೋಮೀಟ್ರ್ ಐತಿ. ಎಲ್ಲಿದೇನಪ್ಪ ಅಂದ್ರೆ ಶಿರ್ಸಿ ರೋಡಿಗೆ ಅದೀನಿ. ಶಿರ್ಸಿ ಮತ್ತು ಹೊನ್ನಾವರ ರೋಡ್ ಮತ್ತು ಸಾಗರ್ ರೋಡ್ ಇದೆ. ಫೈನಲ್ ಆಗಿ ಸಾಗರದಾಗೂ ರೀಚ್ ಆಗಿ ಅನ್ಲೋಡ್ ಮಾಡಕತ್ತೀವಿ. ಇಲ್ಲಿ ಎಲ್ಲ ಇಳಿಸ್ಕೊಳತ್ತಾರ ಈಗ ಅವ್ರು ಪೂರ. ಫೈನಲ್ ಆಗಿ ನಮ್ಮ ಎರಡು ಪಾಯಿಂಟ್ ಖಾಲಿ ಆದವು. ಕುಮಟಾ ಪ್ಲಸ್ ಸಾಗರ ತುಂಬಿದ್ವಲ್ಲ ನಾವು, ಅದು ಎರಡು ಪಾಯಿಂಟ್ ಖಾಲಿ ಆತ. ಬರ್ರಿ ಈಗ ಹೋಗೋಣ ಸೀದಾ ಹುಬ್ಳಿಗೆ. ಎಲ್ಲಿದೇನಪ್ಪ ಅಂದ್ರೆ ಈಗ ಸಾಗರದಾಗ ಅದೀನಿ, ಸಿಟಿ ಬಿಟ್ಟ ಹೊರಗೆ ಹೊಂಟೇನಿ ಈಗ. ನೋಡ್ರಿ, ಇಲ್ಲಿ ಸಾಗರದಾಗ ಅದೀನಿ, ಸಿಟಿ ಬಿಟ್ಟ ಹೊರಗೆ ಹೊಂಟೇನಿ ಈಗ. ಬರ್ರಿ ಹೋಗೋಣ ಸೀದಾ. ಇಲ್ಲಿಂದ 160 ಕಿಲೋಮೀಟ್ರ್ ಐತಿ ಹುಬ್ಳಿ. ಫೈನಲ್ ಆಗಿ ಈಗ ಅನವಟ್ಟಿ ರೀಚ್ ಆಗೀನಿ. ಅನವಟ್ಟಿ ರೀಚ್ ಆಗಿ ಇಲ್ಲಿ ಹಿಂದೆ ಕಾಣತ್ತೆ ನೋಡ್ರಿ ಹೋಟೆಲ್. ಅದ ಹೋಟೆಲ್ನಾಗ ಈಗ ಊಟ ಮಾಡಿ ಬಂದೆ. ಇಲ್ಲೇ ನೋಡು ನೀ ಗಾಡಿ ಒಳಗೆ ಡೀಸೆಲ್ ಅಲ್ಲಿ ಮಟ್ಟ ಹೋಗತ್ತಂದ್ರೆ ಹಂಗೆ, ಇಲ್ಲಿಕಂದ್ರೆ ಹಾಕ್ಸಿದ್ರ ಇಲ್ಲೇ ಒಂದು 500 ರೂಪಾಯ್ದು. ಅಲ್ಲಿಂದ ಊಟ ಅದು ಎಲ್ಲ ಮಾಡಿ ಸೀದಾ ಈಗ ಹಾನಗಲ್ ರೀಚ್ ಆದೆ. ಟೈಮ್ ಎಷ್ಟಾತಂದ್ರೆ ಈಗ ಕರೆಕ್ಟ್ 2:30 ಆತು ನೋಡ್ರಿ. ಹಾನಗಲ್ನಾಗ ಇದ್ದೀನಿ. ಇಲ್ಲಿಂದ ಇನ್ನೂ 70 ಕಿಲೋಮೀಟ್ರ್ ಹುಬ್ಳಿ. ಬರ್ರಿ ಈಗ ಹೋಗುನು ಸೀದಾ ಕಂಪನಿಗೆ ಹೋಗುನು. ಮೊದ್ಲು ಕಂಪನಿಗೆ ಹೋಗಿ ಮತ್ತೆ ಪಾಳೆ ಹಚ್ಬೇಕು. ಯಾರ್ಯಾರು ಎಲ್ಲೆಲ್ಲಿ ತುಂಬ್ಯಾರ ನೋಡೋಣ ಅಂತ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆದೆ ಈಗ. ಎಲ್ಲಿದೇನಪ್ಪ ಅಂದ್ರೆ ಇದು ಕುಂದಗೋಳ ಕ್ರಾಸ್ ಅದು ದಾಟಿ ನಮ್ಮ ಕಂಪನಿ ಕಡೆ ಹೊಂಟೇನ ಈಗ. ಟೈಮ್ 3:55 ಆಗೈತೆ ನೋಡ್ರಿ ಕರೆಕ್ಟ್. ಹುಬ್ಳಿ ರೀಚ್ ಆಗೀನಿ. ಫೈನಲ್ ಆಗಿ ಎಲ್ಲ ಖಾಲಿ ಮಾಡಿ ಕಂಪ್ನಿಗೆ ಬಂದೀನಿ. ಕಂಪ್ನಿಗೆ ಬಂದ್ರೆ ಇಲ್ಲಿ ಗಾಡಿ ಲೋಡ್ ಆಗ್ಯಾವ ನೋಡ್ರಿ, ಎಷ್ಟು ಕೊಂಡ ಗಾಡಿ ಲೋಡ್ ಆಗ್ಯಾವ ಈಗ.